ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರುವಂಥ ಜಾಗ ಕೋಟೇಶ್ವರ. ಮೊದಲು ಶ್ರೀ ಕೋಟಿಲಿಂಗೇಶ್ವರ ದೇವರನ್ನು ಸ್ಮರಿಸುತ್ತಾ ವೀಕ್ಷಕರೇ, ಇದು 3 ಬೆಡ್ರೂಮ್ನ ಡುಪ್ಲೆಕ್ಸ್ ಮನೆ ಆಗಿರ್ತದೆ. ಈ ಜಾಗದ ಒಟ್ಟು ವಿಸ್ತೀರ್ಣ 10.5 ಸೆಂಟ್ಸ್ ಹಾಗೂ 2000 ಸ್ಕ್ವೇರ್ ಫೀಟ್ನ ಮನೆ ಆಗಿರ್ತದೆ. ವೀಕ್ಷಕರೇ, ನೀರಿನ ಬಗ್ಗೆ ಹೇಳುವುದಾದರೆ ಇದು ಕಲ್ಲಿನ ಬಾವಿ ಆಗಿದ್ದು ಸಾಕಷ್ಟು ನೀರು ಇರ್ತದೆ. ಸುತ್ತಲೂ ಕಾಂಪೌಂಡ್ನ ವ್ಯವಸ್ಥೆ ಮಾಡಿರ್ತಾರೆ. ಸುತ್ತಮುತ್ತ ಸಾಕಷ್ಟು ಮನೆಗಳು ಈಗಾಗಲೇ ಇವೆ. ಬನ್ನಿ ಮನೆ ಒಳಭಾಗಕ್ಕೆ ಹೋಗುವ ಈಗ. ಇದು ಸಿಟೌಟ್ ಆಗಿರ್ತದೆ. ಹಾಗೂ ಮರದ ಬಾಗಿಲನ್ನು ಮಾಡಿರ್ತಾರೆ. ವಿಶಾಲವಾದ ಅತಿ ದೊಡ್ಡ ಲಿವಿಂಗ್ ಏರಿಯಾ ಇದೆ. ಹಾಗೂ ಇದು ದೇವರ ಕೋಣೆ. ನೋಡಿ ವೀಕ್ಷಕರೇ, ಇದು ಓಪನ್ ಕಿಚನ್ ಏರಿಯಾ ಆಗಿದೆ. ಕಿಚನ್ ಪ್ಲಸ್ ಡೈನಿಂಗ್ ಆಗಿರ್ತದೆ. ಇದು ಯುಟಿಲಿಟಿಯ ಜಾಗ. ವಾಷಿಂಗ್ ಮಿಷನ್ ಇಡ್ಲಿಕ್ಕೂ ಕೂಡ ಆಪ್ಷನ್ ಇಟ್ಟಿದ್ದಾರೆ. ಇದು ವಾಶ್ರೂಮ್ ಆಗಿರ್ತದೆ. ಪ್ಲಸ್ ಇಂಡಿಯನ್ ಟಾಯ್ಲೆಟ್ ಕೂಡ ಇದೆ. ಸರ್, ಇದು ಹೊಸ ಮಾದರಿಯ ಗೀಸರ್. ಸರ್, ಇದು ಯುಟಿಲಿಟಿಯ ಭಾಗ ಆಗಿದ್ದು ಸ್ವಲ್ಪ ದೊಡ್ಡದಾಗಿ ಮಾಡಿರ್ತಾರೆ. ಈ ಥರ ವಸ್ತುಗಳನ್ನ ಕೂಡ ಇಟ್ಕೊಳ್ಳಿಕ್ಕೇನು ತೊಂದರೆ ಆಗಲಿಕ್ಕಿಲ್ಲ. ನಾವು ಹಾಗೆ ಮುಂದೆ ಬಂದು ಫಸ್ಟ್ ಬೆಡ್ರೂಮ್, ದೊಡ್ಡ ಬೆಡ್ರೂಮ್ ಇದೆ. ಕಿಟಕಿ ಬಾಗಿಲು ಕೂಡ ಇದೆ. ವಿಶಾಲವಾದ ಗಾಳಿ ಬೆಳಕು ಕೂಡ ಬರ್ತದೆ. ಒಂದು ಸೈಡ್ನಲ್ಲಿ ವಾರ್ಡ್ರೋಬ್ ಕೂಡ ವ್ಯವಸ್ಥೆ ಮಾಡಿರ್ತಾರೆ.
ನೋಡಿ, ಇದು ಮೆಟ್ಟಿಲಿನ ಕೆಳಭಾಗದಲ್ಲಿ ಇನ್ವರ್ಟರ್ ಬ್ಯಾಟ್ರಿ ಇಡುವ ಸ್ಪೇಸ್ ಕೂಡ ವ್ಯವಸ್ಥೆ ಮಾಡಿರ್ತಾರೆ. ಬನ್ನಿ ಮೇಲ್ಭಾಗಕ್ಕೆ ಹೋಗುವ. ಇಲ್ಲಿ ಗಾಳಿ ಬೆಳಕಿಗೋಸ್ಕರ ದೊಡ್ಡದಾದ ಕಿಟಕಿಯನ್ನು ಇಟ್ಟಿರ್ತಾರೆ. ವೀಕ್ಷಕರೇ, ಮನೆಯ ಸ್ಲ್ಯಾಬ್ನ ಮೇಲೆ ಹಂಚಾಕಿದ್ದಾರೆ. ತುಂಬ ಕೂಲ್ ಆಗಿದೆ ಮನೆಯ ಒಳಭಾಗದಲ್ಲಿ. ನಾವು ಕೆಳಗಡೆ ಒಂದು ಬೆಡ್ರೂಮನ್ನು ನೋಡಿದ್ವಿ. ನೋಡಿ, ಇದು ಎರಡನೇ ಬೆಡ್ರೂಮ್ ಆಗಿದೆ. ಪ್ಲಸ್ ವಾರ್ಡ್ರೋಬ್ ಕೂಡ ಮಾಡಿರ್ತಾರೆ. ಬನ್ನಿ ಮೂರನೇ ಬೆಡ್ರೂಮ್ ಕಡೆಗೆ ನಾವು ಹೋಗುವ. ಇದು ಕೂಡ ತುಂಬ ವಿಶಾಲವಾದ ರೂಮು. ಗಾಳಿ ಬೆಳಕಿಗೋಸ್ಕರ ದೊಡ್ಡದಾದ ವಿಶಾಲವಾದ ಎರಡು ಕಿಟಕಿಗಳನ್ನು ಕೂಡ ಇಟ್ಟಿದ್ದಾರೆ. ವಾರ್ಡ್ರೋಬ್ ಕೂಡ ಇದೆ ಇಲ್ಲಿ. ನೋಡಿ, ಇದು ಕೆಳಭಾಗವನ್ನು ನೋಡಲಿಕ್ಕೂ ಕೂಡ ಆಗ್ತದೆ. ಹಾಲ್ನ ಕೆಳಭಾಗವನ್ನು ಮೇಲಿನಿಂದ ನೋಡೋದಾದರೆ. ಇದು ಮತ್ತೆ ಮೇಲ್ಗಡೆ ಇರುವಂಥ ವಾಶ್ರೂಮ್. ವೀಕ್ಷಕರೇ ಬನ್ನಿ, ಇದು ಮನೆಯ ಅತಿ ದೊಡ್ಡ ಅಡ್ವಾಂಟೇಜ್ ಇದು. ವೀಕ್ಷಕರೇ, ಕೋಟೇಶ್ವರ ಕೋಟಿ ತೀರ್ಥದ 4.5 ಎಕರೆ ವಿಶಾಲವಾದ ಕೆರೆ. ಇಲ್ಲಿಗೆ ಬೇರೆ ಭಾಗದ ಜನರು ಧ್ಯಾನ, ವಾಯುವಿಹಾರ ಪ್ರತಿದಿನ ಬರ್ತಾರೆ. ವೀಕ್ಷಕರೇ, ಇದು ದೇವಸ್ಥಾನಕ್ಕೆ ತುಂಬ ಹತ್ತಿರ ಹಾಗೂ ಕೋಟೇಶ್ವರ ಹೃದಯ ಭಾಗ ಬಸ್ ಸ್ಟ್ಯಾಂಡ್ನಿಂದ ಕೇವಲ 150 ಮೀಟರ್ ದೂರದಲ್ಲಿರ್ತದೆ. ಮನೆಯ ಸ್ಲ್ಯಾಬ್ ಮೇಲ್ಗಡೆ ಹಂಚಾಕಿರ್ತಾರೆ. ಮತ್ತು ಈ ಪ್ರಾಪರ್ಟಿ ಮೇಲೆ ಯಾರಿಗೆ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ ವಿಚಾರಣೆ ಮಾಡ್ಕೊಳ್ಬಹುದು. ಹಾಗೆ ಇಂಥದ್ದೇ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನಂತ ಹೇಳ್ತಾ, ಜೈ ಶ್ರೀರಾಮ್.